To my YouTube channel. Ninna jothe Nanna Kathe ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ವಿಡಿಯೋನ ಎಲ್ಲೂ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆ ತನಕ ವಾಚ್ ಮಾಡಿ. ಸೊ ಸಂಚಿಕೆಯ ಆರಂಭದಲ್ಲಿ ಭೂಮಿಯವರು ಹೇಳ್ತಾರೆ, ಸಾಹೇಬ್ರೆ ಇಲ್ಲಿ ನೋಡಿ, ಈ ಕರ್ಚಿಪ್ನಲ್ಲಿ ಭೂಮಿ ಅಂತ ಹೇಳಿ ಕಸುತಿ ಮಾಡಿ ನಾನೇ ಲಕ್ಷ್ಮಕ್ಕನ ಕೈಗೆ ಕೊಟ್ಟಿದ್ದು ಅಂತ ಹೇಳಿ ಕರ್ಚಿಪ್ನ ಅಜಿತ್ ಕೈಗೆ ಕೊಡ್ತಾರೆ. ಕರ್ಚಿಪ್ ನೋಡ್ತಾರಂತಹ ಅಜಿತ್ ಅವರಿಗೆ ಭೂಮಿ ಹೇಳ್ತಾರೆ, ಅಕ್ಕ ಹೇಳಿದ್ರು ನಿನ್ ನೆನಪಿಗೋಸ್ಕರ ಈ ಕರ್ಚಿಪ್ನ ನಾನೇ ಇಟ್ಕೊಂಡಿರ್ತೀನಿ ಅಂತ. ಈ ಕರ್ಚಿಪ್ಪು ಆ ಮನೆಯಲ್ಲಿ ಅದೇ ಸಾಧ್ಯ ಸಾಹೇಬ್ರೆ, ಹಾಗಾದ್ರೆ ಪಾಪ ಲಕ್ಷ್ಮಕ್ಕನ್ಗೆ ಹಾಗಂದ್ರೆ ಅಂತಿದ್ದಾಗೇನೆ ಸ್ವಲ್ಪ ಗಾಬರಿಗೆ ಒಳಗಾದಂತ ಭೂಮಿಯವ್ರನ್ನ ಈ ಕಡೆ ಅಜಿತ್ ಅವರು ಭೂಮಿ ನೀನು ಈಗ ಲಕ್ಷ್ಮಕ್ಕನ್ಗೆ ಕಾಲ್ ಮಾಡು ಅಂತ ಹೇಳಿ ತನ್ನ ಜೇಬಿಂದ ಫೋನ್ ನ ತೆಗೆದು ಈ ಕಡೆ ಭೂಮಿಯವ್ರ ಕೈಗೆ ಕೊಡ್ತಾರೆ. ಭೂಮಿಯವರು ತನ್ನ ಫೋನ್ ನ ಈಸ್ಕೊಂಡು ಲಕ್ಷ್ಮಕ್ಕ ಅವ್ರಿಗೆ ಕಾಲ್ ಮಾಡ್ತಾರೆ. ಇನ್ನು ಲಕ್ಷ್ಮಕ್ಕ ಅವರು ಟೀ ಅಂಗಡಿಯಲ್ಲಿ ಇರ್ತಾರೆ. ಟೀ ಅಂಗಡಿಯಲ್ಲಿ ಕೆಲಸ ಮಾಡ್ತಾರೋ ಲಕ್ಷ್ಮಕ್ಕ ಅವರು ಫೋನ್ ನ ರಿಂಗ್ ಆಗಿದ್ದು ನೋಡಿ ಎತ್ಕೊಂಡು ಭೂಮಿ ಅಂತಿದ್ದಾಗೆ ಈ ಕಡೆ ಭೂಮಿ ಅವರು ಫೋನ್ ನಲ್ಲಿ ಲೌಡ್ ಸ್ಪೀಕರ್ ಹಾಕಿ, ಅಲೋ ಲಕ್ಷ್ಮಕ್ಕ, ಲಕ್ಷ್ಮಕ್ಕ ನೀವು ಟೀ ಅಂಗಡಿಲೇ ಇದ್ದೀರಾ ಅಂತಿದ್ದಾಗೇನೆ ಲಕ್ಷ್ಮಿ ಅವರು, ಹಾ ಭೂಮಿ, ಮತ್ ನಾನು ಇನ್ನೆಲ್ಲಿ ಹೋಗ್ಲಿ, ಇದೇ ತಾನೇ ನನ್ ಪ್ರಪಂಚ. ಇನ್ನು ಭೂಮಿಯವರು, ಲಕ್ಷ್ಮಕ್ಕ ನಿಮಗ್ ನೆನ್ಪಿದ್ಯಾ ಅವತ್ತು ಟೀ ಅಂಗಡಿ ಹತ್ರ ನಾನು ಒಂದ್ ಕರ್ಚಿಪಲ್ಲಿ ಭೂಮಿ ಅಂತ ಸ್ತುತಿ ಮಾಡಿ ಒಂದ್ ಕರ್ಚಿಪ್ನ ನಾನು ನಿಮ್ ಕೈಗೆ ಕೊಟ್ಟಿದ್ದೆ, ಇದು ನಿಮ್ಮ ಹತ್ರನೇ ಇದ್ಯಾ ಅಕ್ಕ ಅಂತ ಕೇಳ್ತಿದ್ದಾಗೆ ಲಕ್ಷ್ಮಿ ಅವರು, ಅಯ್ಯೋ ಭೂಮಿ, ಅದ ಅದೇ ಅವತ್ತು ಆಶ್ರಮಕ್ ಬಂದಿದ್ವಲ್ಲ, ಅವತ್ತು ಕವಿತಮ್ಮನ್ಗೆ ವಿಪರೀತ ಸೀನ್ ಬಂದಿತ್ತು, ಅದಕ್ಕೆ ಆ ಕರ್ಚಿಪ್ನ ನಾನು ಕವಿತಮ್ಮನ್ ಕೈಗೆ ಇಟ್ಕೊಳ್ಳಿ ಅಂತ ಕೊಟ್ಟಿದ್ದೆ, ಆದ್ರೆ ಅವತ್ತು ಅವರೇ ಕಾಣೆ ಆಗೋದ್ರಲ್ಲ, ನಾ ಅವ್ರ ಜೊತೆ ನಾನ್ ಕಟ್ ಕರ್ಚೀಪುನು ಕೂಡ ಹೊಟ್ಟೋಯ್ತು ಭೂಮಿ, ಸಾರಿ ಭೂಮಿ, ನೀನು ಜೋಪಾನವಾಗಿ ಇಟ್ಕೋ ಅಂತ ಹೇಳಿ ಆ ಕರ್ಚೀಪ್ನ ನನ್ನ ಕೈಗೆ ಕೊಟ್ಟಿದ್ದೆ, ಆದ್ರೆ ಈಗ ಆಗೋಯ್ತು ಅಂತ ಹೇಳ್ತಿದ್ದಾಗೆ ನಿನ್ನೆ ನಿನ್ನೆ ಈ ಕಡೆ ಲಕ್ಷ್ಮಿ ಅವ್ರ ಮಾತು ಕೇಳಿಸ್ಕೊಂಡಂತಹ ಅಜಿತ್ ಮತ್ತೆ ಭೂಮಿಯವರು ಸ್ವಲ್ಪ ಶಾಕ್ಗೆ ಒಳಗಾಗ್ತಾರೆ. ಲಕ್ಷ್ಮಕ್ಕ ಅವರು, ಅಯ್ಯೋ ಭೂಮಿ, ಅದ್ಯಾಕೆ ಇವಾಗ ನಿನಗೆ ನೆನಪಾಯ್ತು? ಭೂಮಿ ಅವರು, ಲಕ್ಷ್ಮಕ್ಕ ಇರು, ನಾನ್ ನಿನಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಲಕ್ಷ್ಮಿ ಅವ್ರ ಕಾಲ್ನ ಭೂಮಿ ಅವರು ಸಡನ್ ಆಗಿ ಕಟ್ ಮಾಡ್ಬಿಡ್ತಾರೆ. ಅಜಿತ್ ಅವರು, ಭೂಮಿ ಆ ಮನೆಯಲ್ಲಿ ಇದ್ದಿದ್ದು ಪಕ್ಕ ನಮ್ ಶಾರದತ್ತನೇ, ಇನ್ನು ನನಗ್ ಒಂದ್ ವಿಚಾರ ಅರ್ಥ ಆಗ್ತಾ ಇಲ್ಲ, ನಮ್ ಶಾರದತ್ತೆ ಇಲ್ಲಿಗೆ ಬರೋದಿಕ್ಕೆ ಹೇಗ್ ಸಾಧ್ಯ ಅಂತ. ಅವರು, ಆದ್ರೆ ಆ ಶಾರದಮ್ಮ ಅವರು ಅಲ್ಲಿ ಆ ರೂಮಲ್ಲಿ ಇರೋದಂತೂ ನಿಜ ಸಾಹೇಬ್ರೆ, ಹೇಳಿ ಅಲ್ಲಿ ಇರೋದಕ್ಕೆ ಈ ಕರ್ಚಿಪೆ ಸಾಕ್ಷಿ. ಅವರು, ಭೂಮಿ ನನಗೆ ಒಂದು ಕ್ಲಿಯರ್ ಆಗದಿರೋ ಡೌಟ್ ಏನು ಅಂತ ಅಂದ್ರೆ ಶಾರದತ್ತೆ ಮಂಡ್ಯದಿಂದ ಇಲ್ಲಿಗೆ ಹೇಗ್ ಬರೋದಿಕ್ ಸಾಧ್ಯ ಅಂತ. ಇನ್ನು ಅಜಿತ್ ಮತ್ತೆ ಭೂಮಿ ಫುಲ್ ಟೆನ್ಷನ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಅಜಿತ್ ಅವರು ಫುಲ್ ಯೋಚನೆ ಮಾಡ್ದಮ್ಮ ಅವರು, ಭೂಮಿ ನೀನ್ ಹೇಳೋ ಪ್ರಕಾರ ಒಬ್ರೇ ಮಂಡ್ಯದಿಂದ ಇಲ್ಲಿಗೆ ಬರೋದಾದ್ರೆ ಅನ್ಸೇ ಇಲ್ಲ, ಇದು ನನ್ಗಂತೂ ಪಕ್ಕಾ ಕಿಡ್ನಾಪ್ ಅನಿಸ್ತಿದೆ ಅಂತಿದ್ದಾಗೆ ಅಜಿತ್ ಭೂಮಿ ಮತ್ತೆ ಶಾಕ್ಗೆ ಒಳಗಾಗ್ತಾರೆ. ಭೂಮಿ ಅವರು, ಸಾಹೇಬ್ರೆ ಹುಡಿಗಳಿಂದ ಶಾರದಮ್ಮ ಅವರು ತಪ್ಪಿಸ್ಕೊಳೋದಿಕ್ಕೂ ಸಾಧ್ಯ ಇಲ್ಲ, ಅಪ್ಪ ಹೂವಿನಂತ ಮನ್ಸವ್ರಿಗೆ ಅಂತ ಸ್ವಲ್ಪ ಗಾಬರಿಗೆ ಒಳಗಾಗ್ತಾರೆ. ಇನ್ನು ಅಜಿತ್ ಅವರು, ಭೂಮಿ ಪ್ಯಾನಿಕ್ ಆಗ್ಬೇಡ, ಟೈಮಲ್ಲೇ ನಾವಿಬ್ರು ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು, ಭೂಮಿ ಇಮಿಡಿಯೇಟ್ ಆಗಿ ಹೋಗಿ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ನಾವು ಹೋಗಿ ಎಫ್ I R ನ ಫೈಲ್ ಮಾಡೋಣ, ಅವರು ನಮ್ಗೆ ಶಾರದತ್ತೆನ ಹುಡ್ಕೋದಿಕ್ಕೆ ಸಾಥ್ ಕೊಡ್ತಾರೆ ಇಮಿಡಿಯೇಟ್ಲಿ ಅಂತ ಹೇಳಿ ಭೂಮಿ ಕೈನ ಹಿಡ್ಕೊಂಡು ಕರ್ಕೊಂಡೋಗಿ ತನ್ನ ಕಾರ್ ಹತ್ತಿಸ್ಕೊಂಡು ಈ ಕಡೆ ಭೂಮಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದಿಕ್ಕೆ ಅಂತ ಹೇಳಿ. ಇನ್ನು ರಾಡಿ ಮಧ್ಯದಲ್ಲಿ ಹೋಗಿ ಕಾರ್ನ ಈ ಕಡೆ ಅಜಿತ್ ಅವರು ನಿಲ್ಲಿಸ್ಬಿಡ್ತಾರೆ. ಭೂಮಿ ಮತ್ತೆ ಅಜಿತ್ ಫುಲ್ ಯೋಚನೆನಲ್ಲೇ ಇರ್ತಾರೆ. ಇನ್ನು ಈ ಕಡೆ ಅಜಿತ್ ಮತ್ತೆ ಭೂಮಿ ಯೋಚನೆನಲ್ಲೇ ಶ್ರವಣ್ ಅವರು ಯೋಚನೆ ಮಾಡ್ತಾ ಕೂತಿರ್ತಾರೆ. ಆ ಸಮಯಕ್ಕೆ ಕರೆಕ್ಟಾಗಿ ಅಲ್ಲಿಗೆ ಸಂಗೀತ ಅವರು ಬಂದು ತನ್ನ ಅಣ್ಣ ತಮ್ಮನ ಮುಖ ನೋಡಿ ಬೇಜಾರಲ್ಲಿರುವಂತಹ ಶ್ರವಣ್ ಅವ್ರಿಗೆ ಸಮಾಧಾನ ಮಾಡೋದಕ್ಕೆ ಅಂತ ಹೇಳಿ ಅವ್ರ ಪಕ್ಕನೇ ಕೂತ್ಕೊಂಡು ಯೋಚನೆ ಮಾಡ್ತಿದ್ಯಾ ಶ್ರವಣ ಅಂತಿದ್ದಾಗೇನೆ ಶ್ರವಣ್ ಅವರು ಏನು ಇಲ್ಲ ಅಕ್ಕ ಅಂತ ಹೇಳಿ ಹೇಳ್ತಾರೆ. ಸಂಗೀತ ಅವರು ಏನು ಇಲ್ಲ ಅಂತ ಹೇಳಿದ್ರೆ ನಾನ್ ನಂಬೋದಿಲ್ಲ ಕಣೋ, ಆಗ್ಲೇ ನೀನ್ ಯಾರ ಹತ್ರನೋ ಫೋನಲ್ಲಿ ಮಾತಾಡ್ತಿದ್ಯಲ್ಲ, ನಿನಗ್ ಫೋನ್ ಮಾಡಿದ್ದು? ಶ್ರವಣ್ ಅವರು ಹಾ ಅದೇ ಅಕ್ಕ, ನನ್ ಜೊತೆ ಓದ್ತಾ ಇದ್ನಲ್ಲ ಕಿಶೋರ್, ಅವ್ನ್ ನನ್ಗೆ ಫೋನ್ ಮಾಡಿದ್ದ, ಮನೆ ಕಟ್ಟಿದ್ದನಂತೆ, ಅವ್ನ ಮನೆ ಗೃಹ ಪ್ರವೇಶ ಅಂತೆ, ಅದಕ್ಕೆ ಅವನು ನೀನು ಬರ್ಬೇಕು, ನಿನ್ ಜೊತೆ ನಿಮ್ ಮನೆಯವ್ರನ್ನೆಲ್ಲ ಕರ್ಕೊಂಡು ಗೃಹ ಪ್ರವೇಶಕ್ಕೆ ಬರ್ಬೇಕು ಅಂತ ಹೇಳ್ದ. ಸಂಗೀತ ಅವರು ಹೌದಾ, ಸರಿ ಆಯ್ತು ಬಿಡು ಶ್ರವಣ, ಯೋಚನೆ ಮಾಡ್ಬೇಡ ಕಣೋ, ಇಷ್ಟು ದಿನ ನಮ್ಗೆ ನಮ್ ಶಾರದಾ ಬದುಕಿದಳೋ ಇಲ್ವೋ ಅನ್ನೋದೇ ಗೊತ್ತಿರ್ಲಿಲ್ಲ, ಆದ್ರೆ ನೋಡು ದೇವ್ರು ಯಾವ್ದೋ ರೂಪದಲ್ಲಿ ಶಾರದಾ ಬದುಕಿದಾಳೆ ಅನ್ನೋ ಒಂದು ವಿಚಾರನ ಎಲ್ರಿಗೂ ಗೊತ್ತು ಮಾಡಿದ್ದಾನೆ, ಮೇಲೆ ಎಲ್ಲಾನು ಕೂಡ ಸರಿ ಹೋಗುತ್ತೆ ಕಣೋ, ಆರಾಮಾಗಿರು. ಶ್ರವಣ್ ಅವರು ನಿನ್ ಮಾತ್ ನಿಜ ಅಕ್ಕ, ಆದ್ರೂ ಮನ್ಸಿಗೆ ಏನೋ ಒಂಥರ ಸಂಕಟ, ಯಾರ್ ಜೊತೆನಾದ್ರೂ ಮಾತಾಡ್ಬೇಕು ಅಂತ ಅನ್ಸುತ್ತೆ, ಆದ್ರೆ ಯಾರ್ ಜೊತೆ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಸಂಗೀತ ಅವರು ಅಯ್ಯೋ ಶ್ರವಣ, ನನ್ನ ಹಾಗ್ನೇನೆ ಹೇಳುದ್ನಲ್ವೇನೋ, ನೀನು ಭೂಮಿ ಜೊತೆ ಮಾತಾಡು, ಆಗ ನಿನ್ಗೂ ಕೂಡ ಸಮಾಧಾನ ಆಗುತ್ತೆ ಅಂತಿದ್ದಾಗೆ ಶ್ರವಣ್ ಅವರು ಮಾಡ್ತೀನಿ ಬೇಡ ಅಕ್ಕ, ಆದ್ರೆ ಆಮೇಲೆ ನಾನೇ ಅವಳು ಕಾಲ್ ಮಾಡಿ ಮಾತಾಡ್ತೀನಿ. ಸಂಗೀತ ಅವರು ಸರಿ ಆಯ್ತು ಶ್ರವಣ, ನಾನ್ ನಿನಗ್ ಸಮಾಧಾನ ಮಾಡ್ತಾ ಇದ್ದೀನಿ, ಆದ್ರೆ ಭೂಮಿ ಇಲ್ದೆ ಇಡೀ ಮನೆಯೆಲ್ಲ ಬಿಕೋ ಅಂತ ಅನ್ಸುತ್ತೆ ಕಣೋ, ಮತ್ತೆ ಇನ್ನೊಂದ್ ಕಡೆ ನೀನ್ ಒಬ್ನೇ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತೀಯ, ನಾನಾದ್ರೂ ಏನ್ ಮಾಡ್ಲಿ ಹೇಳು, ನನಗೆ ಕೈ ಕಾಲೇ ಆಡೋದಿಲ್ಲ ಗೊತ್ತಾ. ಅವರು ಹೌದಾ ಅಕ್ಕ, ಹಾಗಾದ್ರೆ ನಾನೀಗ ಸರಿ ಹೋಗ್ಬೇಕು ಅಂತ ಅಂದ್ರೆ ನೀನೊಂದ್ ಕೆಲ್ಸ ಮಾಡ್ಬೇಕು ಅಂತಿದ್ದಾಗೆ ಸಂಗೀತ ಅವರು ಅದೇನ್ ಮಾಡ್ಬೇಕು ಅಂತ ಹೇಳು, ನಾನ್ ಈಗ್ಲೇ ಮಾಡ್ತೀನಿ. ಅವರು ಡಬಲ್ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಬ. ಅವರು ಅಷ್ಟೇ ತಾನೆ ಅಂತ ಹೇಳಿ ಶ್ರವಣ್ ಅವ್ರಿಗೊಂದ್ ಏಟ್ ಹೊಡೆದ್ಬಿಟ್ಟು ಈಗ್ಲೇ ಮಾಡ್ಕೊಂಡ್ ಬರ್ತೀನಿ, ಒಂದ್ ನಿಮಿಷ ಇರು, ನಿಮಿಷದಲ್ಲಿ ನಾನು ಇದ್ದೊಳಂಗ್ ಬರ್ತೀನಿ ಅಂತ ಹೇಳಿ ಎದ್ದೋಗ್ತಾರೆ. ಇನ್ನು ಶ್ರವಣ್ ಅವರು ಕುತ್ತಲ್ಲೇ ನಗ್ತಾ ಇರ್ತಾರೆ. ಇನ್ನು ಅದೇ ಸಮಯಕ್ಕೆ ಕರೆಕ್ಟ್ ಆಗಿ ಯೋಚನೆಗೆ ಒಳಗಾಗ್ತಾರೆ. ಮತ್ತೆ ಇನ್ನು ಈ ಕಡೆ ಅಜಿತ್ ಅವರು ಭೂಮಿಯವ್ರನ್ನ ಕರ್ಕೊಂಡು ಕಾಫಿ ಎಸ್ಟೇಟ್ ಮಧ್ಯದಲ್ಲಿ ರೋಡ್ ಮಧ್ಯದಲ್ಲಿ ಕರ್ಕೊಂಬಂದು ಗಾಡಿನ ನಿಲ್ಲಿಸ್ತಾರೆ. ಇನ್ನು ಕೂಡ ಕೆಳಗಡೆ ಇಳಿತಾರೆ ಅಜಿತ್ ಮತ್ತೆ ಭೂಮಿಯವರು. ಇನ್ನು ಭೂಮಿಯವರು ಸಾಹೇಬ್ರೆ ಹೀಗೆ ರೋಡ್ ಮಧ್ಯದಲ್ಲಿ ಗಾಡಿ ನಿಲ್ಸ್ಬಿಟ್ರಿ. ಅವರು ಎಸ್ ಐ ಇದೇ ರೂಟಲ್ಲಿ ಬರ್ತಿದಾರಂತೆ, ಅವರು ಇಲ್ಲಿಗೆ ಬಂದು ನಮ್ಮನ್ನ ಮೀಟ್ ಮಾಡ್ತಾರಂತೆ. ಅದಕ್ಕೆ ಭೂಮಿಯವರು ಹೌದಾ ಸಾಹೇಬ್ರೆ, ಆದ್ರೆ ಶಾರದಮ್ಮ ಅವರು ನಿಮ್ಗೆ ಇಲ್ಲಿ ಸಿಕ್ತಿದ್ದಾರೆ ಅಂತ ಅಂದ್ರೆ ನನ್ ಕೈಯಲ್ಲಿ ನಂಬೋದಿಕ್ಕೆ ಆಗ್ತಾ ಇಲ್ಲ. ಅಜಿತ್ ಅವರು ಹೌದು ಭೂಮಿ, ನನಗೆ ಈಗ ಆಗಿರೋದನ್ನೆಲ್ಲ ನೋಡ್ತಾ ಇದ್ರೆ ನನ್ಗೂ ಕೂಡ ಯಾವ್ದನ್ನು ನಂಬೋದಿಕ್ಕೆ ಆಗ್ತಾ ಇಲ್ಲ. ಅಜಿತ್ ಅವ್ರಿಗೆ ಭೂಮಿಯವರು ಸಾಹೇಬ್ರೆ ನಾನೊಂದ್ ಕೆಲ್ಸ ಮಾಡ್ಲಾ ಅಂತ ಕೇಳ್ತಾರೆ. ಇನ್ನು ಅದಕ್ಕೆ ಅಜಿತ್ ಅವ್ರು ಏನು ಅಂತ ಕೇಳಿದಾಗ ಭೂಮಿಯವರು ಸಾಹೇಬ್ರೆ ನಾನು ದೊಡ್ಡ ಸಾಹೇಬ್ರಿಗೆ ಫೋನ್ ಮಾಡಿ ಶಾರದಮ್ಮ ಅವರು ಇಲ್ಲಿ ನಮ್ಗೆ ಕಾಣಿಸಿದ್ರು ಅಂತ ಅವ್ರಿಗೆ ಹೇಳ, ನಾನ್ ಆ ರೀತಿ ಹೇಳಿದ್ರೆ ಪಾಪ ಅವರು ಯೋಚನೆ ಮಾಡ್ತಾ ಇರ್ತಾರೆ, ಇನ್ನು ಸಮಾಧಾನ ಆದ್ರೂ ಆಗ್ತಾರೆ ಅಂತ ಅಂದ್ರೆ ಒಬ್ರೇ ಕೂತ್ಕೊಂಡು ಕೊರಗ್ತಾ ಇರ್ತಾರೆ. ಮಾಡ್ಲಾ ಸಾಹೇಬ್ರೆ ಅಂತ ಕೇಳ್ತಿದ್ದಾಗೆ ಅಜಿತ್ ಅವರು ಸರಿ ಆಯ್ತು ಫೋನ್ ಮಾಡು ಹೇಳ್ತಾರೆ. ಇನ್ನು ಭೂಮಿ ಅವರು ಶ್ರವಣ್ ಅವ್ರಿಗೆ ಕಾಲ್ ಮಾಡ್ತಾರೆ. ಇನ್ನು ಯೋಚನೆ ಮಾಡ್ತಾ ಕೂತಿರುವಂತಹ ಶ್ರವಣ್ ಅವರು ಫೋನ್ನ ನೋಡ್ಬಿಟ್ಟು ಖುಷಿಯಲ್ಲಿ ಫೋನ್ ನ ರಿಸೀವ್ ಮಾಡಿ, ಮೀ ಈಗಷ್ಟೇ ನಾನು ಅಕ್ಕನು ನಿನ್ ವಿಚಾರನೇ ಮಾತಾಡ್ತಿದ್ವಿ ಇದ್ಯಮ್ಮ ಅಂತಿದ್ದಾಗೇನೆ ಭೂಮಿಯವರು, ನಾವು ಚೆನ್ನಾಗಿದೀವಿ ದೊಡ್ಡ ಸಾಹೇಬ್ರೆ. ಇನ್ನು ಭೂಮಿ ಮಾತಲ್ಲಿ ಗಾಬರಿ ಕಾಣೋದನ್ನ ಈ ಕಡೆ ಶ್ರವಣ್ ಸಾಹೇಬ್ರು ಗಮನಿಸ್ತಾರೆ. ಗಮನಿಸ್ಬಿಟ್ಟು ಭೂಮಿ ಗಾಬರಿಯಲ್ಲಿ ಇರೋ ಆಗಿದೆ ಏಕೆ ಆಯ್ತು, ಅಜಿತ್ ಹುಷಾರಾಗಿದ್ದಾನೆ ತಾನೇ ಅಂತಿದ್ದಾಗೆ ಭೂಮಿಯವರು, ಅವರು ಹುಷಾರಾಗೇ ಇದ್ದಾರೆ, ನಾನು ಕೂಡ ಹುಷಾರಾಗೇ ಇದ್ದೀನಿ. ಅದು ನಿಮ್ಮ ಹತ್ರ ಒಂದ್ ವಿಷಯ ನಾನು ಹೇಳ್ಬೇಕಾಗಿತ್ತು, ನೀವು ಆ ವಿಚಾರನ ಸಮಾಧಾನದಿಂದ ಕೇಳಿಸ್ಕೊಬೇಕು ಸರಿನಾ ಅಂತಿದ್ದಾಗೆ ಶ್ರವಣ್ ಅವರು ಸ್ವಲ್ಪ ಗಾಬರಿಯಲ್ಲಿ ಒಳಗಾಗ್ತಾರೆ, ಏನೋ ವಿಚಾರ ಇರ್ಬೋದು ಅಂತ. ಇನ್ನು ಭೂಮಿಯವರು, ಶ್ರವಣ್ ಸಾಹೇಬ್ರು ಅಯ್ಯೋ ಅದೇನ್ ಹೇಳಮ್ಮ ಅಂತಿದ್ದಾಗೇನೆ ಭೂಮಿಯವರು, ದೊಡ್ಡ ಸಾಹೇಬ್ರೆ ಸಾಹೇಬ್ರೆ ನಮ್ಗೆ ಶಾರದಮ್ಮ ಅವ್ರು ಸಿಕ್ಕಿದ್ರು ಅಂತಿದ್ದಾಗೆ ಶ್ರವಣ್ ಅವರು ಭೂಮಿ ಮಾತಿಗೆ ಫುಲ್ ಖುಷಿಯಾಗಿ ಕೂತಿರೋರು ಯೋಚನೆಯಿಂದ ಎದ್ ನಿಂತ್ಕೊಂಡು ಖುಷಿಯಲ್ಲಿ, ಏನು ನನ್ ಶಾರದಾ ಸಿಕ್ಕಿದ್ಲಾ ಎಲ್ಲಿ ಅಂತ ಕೇಳ್ತಿದ್ದಾಗೆ ಭೂಮಿಯವರು ಹಾ ಹೇಳ್ತಾರೆ. ಇನ್ನು ಅಜಿತ್ ಅವರು ಫೋನ್ ನ ಈಸ್ಕೊಂಡು ಒಂದ್ ನಿಮಿಷ ಮಾವ ಒಂದ್ ನಿಮಿಷ ಅಂತ ಹೇಳ್ಬಿಟ್ಟು ಮ್ಯೂಟ್ ಮಾಡಿ, ಅಲ್ಲ ಭೂಮಿ ಶಾರದಮ್ಮ ಅವ್ರು ಸುಳಿ ಸಿಕ್ತು ಅಂತ ತಾನೇ ನೀನ್ ಹೇಳ್ಬೇಕು. ಅವರು ಸಾಹೇಬ್ರೆ ನಾನು ಪೂರ್ತಿ ಹೇಳೋವಷ್ಟರಲ್ಲಿ ಅಂತಿದ್ದಾಗೆ ಅಜಿತ್ ಅವರು ಒಂದ್ ನಿಮಿಷ, ಅಜಿತ್ ಅವರು ಮ್ಯೂಟ್ ನ ತೆಗೆದು ಹಾ ಮಾವ ನಾವು ಇಲ್ಲಿ ಕಳ್ಸದ ಮನೆಯಲ್ಲಿ ಶಾರದತ್ತೆನ ನೋಡ್ದಾಗಾಯ್ತು, ಇನ್ನು ನಾವು ಹೋಗಿ ಅಲ್ಲಿ ಅವ್ರನ್ನ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಅವ್ರು ಅಲ್ಲಿಂದ ಕಾಣಿ ಆಗೋದ್ರು. ಭೂಮಿಯವರು ಹೌದು ಸಾಹೇಬ್ರೆ ಅಂತಿದ್ದಾಗೆ ಶ್ರವಣ್ ಅವರು ಮತ್ತೆ ಒಂಥರ ಭಾವುಕರಾಗಿ, ಅಯ್ಯೋ ಅಜಿತ ಇವಾಗ ತಾನೇ ಭೂಮಿ ಶಾರದಾ ಸಿಕ್ಕಿದ್ಲು ಅಂತ ಅಂದ್ಲಲ್ಲೋ. ಭೂಮಿ ಅವರು ಫೋನ್ ಇಸ್ಕೊಂಡು, ಆದ್ರೆ ವಿಷಯ ಏನು ಅಂತ ಅಂದ್ರೆ ದೊಡ್ಡ ಸಾಹೇಬ್ರೆ, ನಾನು ಲಕ್ಷ್ಮಕ್ಕನ್ಗೆ ಒಂದ್ ಕರ್ಚೀಪಲ್ಲಿ ಭೂಮಿ ಅಂತ ಹೇಳಿ ನನ್ನ ಹೆಸರನ್ನ ಕಸೂತಿ ಹಾಕೊಟ್ಟಿದ್ದೆ, ಆ ಕರ್ಚೀಪ್ ನ ಲಕ್ಷ್ಮಕ್ಕ ಜೋಪಾನವಾಗಿ ಇಟ್ಕೋತೀನಿ ಅಂತ ಹೇಳಿದ್ರು. ಆದ್ರೆ ಆ ಕರ್ಚೀಪ್ ನ ಲಕ್ಷ್ಮಕ್ಕ ಶಾರದಮ್ಮನ್ ಕೊಟ್ಟಿದ್ರಂತೆ. ಇನ್ನು ಅದೇ ಕರ್ಚೀಪ್ ನ ನಾವು ಆ ಕಳಿಸ್ದಲ್ಲಿರುವಂತಹ ಆ ಮನೆಯಲ್ಲಿ ಆ ಕರ್ಚೀಪ್ ನ ನೋಡಿದ್ವಿ ದೊಡ್ಡ ಸಾಹೇಬ್ರೆ. ಇನ್ನು ಶ್ರವಣ್ ಅವರು ಅಯ್ಯೋ ಹಾಗಾದ್ರೆ ನಿಮ್ಮ ಅತ್ತೆನ ಯಾರೋ ಕಿಡ್ನಾಪ್ ಮಾಡಿದ್ದು ಅನ್ನೋ ಅಷ್ಟರಲ್ಲೇ ಈ ಕಡೆ ಸಂಗೀತ ಅವರು ಶ್ರವಣ ಅಂತ ಹೇಳಿ ಕಾಫಿ ತಗೊಂಡ್ಬರ್ತಾರೆ. ಏನೋ ಶ್ರವಣ ಕಿಡ್ನಾಪ್ ಅಂತ ಹೇಳ್ತಿದ್ಯಾ, ಯಾರ್ ಫೋನು ಕೊಡಿಲಿ ಅಂತ ಹೇಳ್ಬಿಟ್ಟು ಫೋನ್ ನ ಕಿತ್ಕೋತಾರೆ ಶ್ರವಣ್ ಕೈಯಿಂದ. ಸಂಗೀತ ಅವರು ಹಲೋ ಹಲೋ ಯಾರ್ ಮಾತಾಡ್ತಿರೋದು ಅಂತಿದ್ದಾಗೆ ಅಜಿತ್ ಅವರು ಮಾ ಅವನ್ಗೆ ಸಮಾಧಾನ ಮಾಡ್ಮಾ ಅಂತಿದ್ದಾಗೆ ನೆನೆ ಸಂಗೀತ ಅವರು ಅಜಿತ ನೀನೇನೋ ತಪ್ಪ ಅನ್ನೋ ಅಷ್ಟರಲ್ಲಿ ಮತ್ತೆ ಶ್ರವಣ್ ಅವರು ಸಂಗೀತ ಕೈಯಿಂದ ಫೋನ್ ಕಿತ್ಕೋತಾರೆ. ಶ್ರವಣ್ ಅವರು ಅಜಿತ ನಾನ್ ಈಗ್ಲೇ ಹೊರಟ್ ಬರ್ತೀನಿ ಕಣೋ. ಶ್ರವಣ್ ಅವ್ರ ಮಾತಿಗೆ ಈ ಕಡೆ ಅಜಿತ್ ಅವರು ಭೂಮಿ ಕೈಲಿರೋ ಫೋನ್ ನ ಕಿತ್ಕೊಂಡು, ಮಾವ ನೀವು ಟೆನ್ಷನ್ ಆಗ್ಬೇಡಿ ಮಾವ, ಯಾವ್ದೇ ಕಾರಣಕ್ಕೂ ನೀವು ಇಲ್ಲಿ ಬರೋದಿಕ್ ಹೋಗ್ಬೇಡಿ, ಇದನ್ನಲ್ಲ ನಾನ್ ಹ್ಯಾಂಡಲ್ ಮಾಡ್ತೀನಿ ನೋಡಿ, ಈಗ ನಾನು ಅವ್ರನ್ನ ಕರ್ಕೊಂಡ್ ಹೋಗಿರುವಂತಹ ಕಾರ್ನ ನೋಡಿದೀನಿ, ತಾನೇ ಚೇಸ್ ಮಾಡಿದ್ವಿ ಬಟ್ ಹಿಡಿಯೋದಿಕ್ ಆಗ್ಲಿಲ್ಲ, ಆದ್ರೆ ನಾವು ಅವ್ರೆಲ್ಲೇ ಇದ್ರು ಹುಡುಕ್ತಿವಿ, ಈಗ ಕರ್ಕೊಂಡ್ ಬರ್ತೀವಿ ಮಾವ, ಪ್ಲೀಸ್ ನೀವು ಸಮಾಧಾನ ಮಾಡ್ಕೊಳ್ಳಿ. ಅವರು ಅದ್ ಹಾಗಲ್ವೋ ಅಜಿತ, ನಾನ್ ಬಂದ್ರೆ ನಿನ್ಗೂ ಸ್ವಲ್ಪ ಸಹಾಯ ಆಗುತ್ತೆ ಅಲ್ವಾ? ಅವರು ಪ್ಲೀಸ್ ಮಾವ ನಾನ್ ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿದ್ನಲ್ವಾ, ಇಲ್ಲಿ ಲೋಕಲ್ ಪೊಲೀಸ್ ಹೆಲ್ಪ್ ಕೂಡ ತಗೋತಾ ಇದ್ದೀನಿ ಮಾವ ಅಂತಿದ್ದಾಗೆ ಶ್ರವಣ್ ಅವರು ಸರಿನಪ್ಪ ಅಂತ ಹೇಳ್ತಾರೆ. ಇನ್ನು ಅಜಿತ್ ಅವರು ನೋಡಿ ಮಾವ, ನಾನು ಕಳ್ಸದಿಂದ ವಾಪಸ್ ಬರ್ಬೇಕಾದ್ರೆ ಶಾರದಮ್ಮ ಅವ್ರನ್ನ ಕರ್ಕೊಂಡೆ ನಿನ್ನೆ ನಾನು ಆ ಮನೆಗ್ ಬರೋದು, ನೋಡಿ ಮಾವ ನಾನು ಹೇಳೋ ವಿಚಾರನ ನೆನ್ಪಲ್ಲಿ ಇಟ್ಕೊಳ್ಳಿ, ಈ ಒಂದು ವಿಚಾರನ ನೀವು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಯಾರ ಹತ್ರನೂ ಕೂಡ ಡಿಸ್ಕಸ್ ಮಾಡೋದ್ ಬೇಡ ಅಂತ ಅಂದ್ರೆ ಈ ತರ ವಿಚಾರನ ತುಂಬಾ ಸೆನ್ಸಿಟಿವ್ ಆಗಿ ಹ್ಯಾಂಡಲ್ ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ. ನಿಮ್ಗೆ ಅರ್ಥ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಮಾವ. ಅಪ್ಪ ಆಯ್ತು ಅಜಿತ, ಆ ವಿಷಯ ನನ್ನ ಮತ್ತೆ ಸಂಗೀತದ ಮಧ್ಯೆನೇ ಇರುತ್ತೆ, ಯಾರ ಹತ್ರನೂ ನಾವ್ ಹೇಳಲ್ಲ. ಆಮೇಲೆ ನಿನ್ಗೊಂದ್ ವಿಚಾರ, ಶಾರದಾ ಮತ್ತೆ ಮನಸ್ವಿನಿ ವಿಚಾರ ಏನೇ ಗೊತ್ತಾದ್ರೂ ನೀನ್ ನನ್ಗೆ ಇಮಿಡಿಯೇಟ್ ಆಗಿ ಕಾಲ್ ಮಾಡಿ ತಿಳಿಸೋ. ಅವರು ಸರಿ ಮಾವ ಅಂತ ಹೇಳಿ ಫೋನ್ ಕಾಲ್ನ ಕಟ್ ಮಾಡ್ತಾರೆ. ಇನ್ನು ಈ ಕಡೆ ಶ್ರವಣ್ ಅವರು ಕೂಡ ತುಂಬಾ ಗಾಬರಿಯಲ್ಲೇನೆ ತುಂಬಾ ಬೇಜಾರಲ್ಲಿ ಮನ್ಸಿಗೆ ನೋವು ಮಾಡ್ಕೊಂಡು ಅಜಿತ್ ಅವ್ರ ಕಾಲ್ನ ಕಟ್ ಮಾಡ್ತಾರೆ. ಈ ಕಡೆ ಸಂಗೀತ್ ಅವರು ಶ್ರವಣ ಏನಂತೋ ಅಜಿತ್ ಏನ್ ಹೇಳುದ್ನೋ ಅದನ್ ಬಗ್ಗೆ ಹೇಳೋ ಅಂತಿದ್ದಾಗೆ ನಿನ್ನೆ ಶ್ರವಣ್ ಅವರು ಶಾರದಾ ರಸ್ತೆಯಲ್ಲಿ ಇದ್ದಾಳಂತೆ, ಯಾರೋ ಶಾರದನ್ನ ಕಿಡ್ನಾಪ್ ಮಾಡಿ ಮನೆಯಲ್ಲಿ ಕೂಡಾಕಿದ್ರಂತೆ. ಇದನ್ನ ನೋಡ್ತಿದ್ದಾಗೆ ಅವರು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಆದ್ರೆ ಇವಾಗ ಅಜಿತ್ ಅವ್ರ ಹಿಂದೆ ಬಿದ್ದಿದ್ದಾನೆ. ಸಂಗೀತ್ ಅವರು ಖುಷಿಯಲ್ಲಿ ಏನು ನಮ್ಮ ಅಜಿತ್ ಶಾರದನ್ನ ನೋಡುದ್ನಂತ, ಭಗವಂತ ಶ್ರವಣ ಇನ್ ಮುಂದೆ ನೀನು ಯೋಚನೆ ಮಾಡ್ಬೇಡ ಕಣೋ, ಕಿರಾತಕರನ್ನ ಸೆರೆ ಬಡ್ದು ನಮ್ಮ ಅಜಿತ ನಮ್ ಶಾರದನ್ನ ನಮ್ಮ ಮನೆಗ್ ಕರ್ಕೊಂಡ್ ಬಂದೇ ಬರ್ತಾನೆ, ಯೋಚನೆ ಮಾಡ್ಬೇಡ್ವೋ. ಶ್ರವಣ್ ಅವ್ರಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಸಮಯ ಕರೆಕ್ಟ್ ಆಗಿ ದೇವಯಾನಿಯವರು ಅಲ್ಲಿಗೆ ಬರ್ತಾರೆ. ಹರೇ ಬಾವಾ, ನಿಮ್ ಮುಖದಲ್ಲಿ ಈ ರೀತಿ ನಗುನ ನೋಡ್ತಾ ಇದ್ರೆ ಶಾರದಕ್ಕನ್ ಬಗ್ಗೆ ಏನೋ ಗೊತ್ತಾಗಿರ್ಬೇಕು ಅಂತ ಅನ್ಸುತ್ತೆ. ಖುಷಿಯಿಂದ ಈ ಕಡೆ ಸಂಗೀತ ಅವರು ಹೇಳೋದಿಕ್ ಹೋದಾಗ ಈ ಕಡೆ ಶ್ರವಣ್ ಅವರು ಸಂಗೀತ ಅವ್ರನ್ನ ತಡೆಯೋ ಪ್ರಯತ್ನ ಮಾಡಿ ಸಂಗೀತ ಅವ್ರ ಭುಜದ ಮೇಲೆ ಕೈನ ಇಟ್ಟು ಸ್ವಲ್ಪ ಪ್ರೆಸ್ ಮಾಡಿ, ಹಾ ಅದು ಇಲ್ಲ ದೇವಯಾನಿ, ಅದು ತುಂಬಾ ದಿನಗಳ ನಂತರ ಮನೆಯಲ್ಲಿ ಸಂಭ್ರಮ, ನಮ್ಮ ಮಂಜು ಎಂಗೇಜ್ಮೆಂಟ್, ಒಳ್ಳೆ ತಂದೆ ಸ್ಥಾನದಲ್ಲಿ ನಿಂತು ನಮ್ಮ ಮಂಜುನ ಒಳ್ಳೆ ಮನೆಗೆ ಸೇರಿಸ್ತಾ ಇದ್ದೀನಿ ಅನ್ನೋದೇ ಸಮಾಧಾನ. ಆ ವಿಷಯನ ಹೇಳ್ತಾ ಇದ್ಲು ಅಕ್ಕ ಅಂತಿದ್ದಾಗೆ ನಿನ್ನೆ ಈ ಕಡೆ ಸಂಗೀತ ಅವ್ರು ಯಾಕೆ ಈ ರೀತಿ ಹೇಳ್ದ ನಮ್ ಶ್ರವಣ ಅಂತೇಳಿ ಮನ್ಸಲ್ಲೇ ಯೋಚನೆ ಮಾಡ್ಕೊಂಡು ಶ್ರವಣ್ ಭಾವನೆನೂ ಕೂಡ ಅರ್ಥ ಮಾಡ್ಕೊಂಡು, ಹೌದು ಹೌದು ದೇವಯಾನಿ, ಅಂದಾಗೆ ನಾನು ಶ್ರವಣನ್ಗೆ ಟೀ ತಗೊಂಬಂದೆ, ಟೀ ತಗೊಬಂದು ಮಾತುಕತೆಗೆ ನಿಂತ್ಕೊಂಡ್ಬಿಟ್ಟೆ, ಟೀ ಎಲ್ಲ ತಣ್ಣಗಾಗೋಯ್ತು, ನೀನೇನು ಬೇಜಾರ್ ಮಾಡ್ಕೊಂಡ್ಲಿಲ್ಲ ಅಂದ್ರೆ ಈ ಟೀನ ಬಿಸಿ ಮಾಡ್ಕೊಂಡ್ ಬರ್ತೀಯ ಅಂತ ಹೇಳಿ ದೇವಯಾನಿಗೆ ಈ ಕಡೆ ಸಂಗೀತ ಅವ್ರ ಕೆಲಸ ಹೇಳ್ತಾರೆ. ದೇವಯಾನಿ ಅವರು ಹಾ ಓಕೆ ಶೋರ್ ಹೇಳಿ ತಗೊಂಡ್ ಬಿಸಿ ಮಾಡ್ಕೊಂಡ್ ಬರ್ತೀನಿ ಅಂತ ಅಲ್ಲಿಂದ ಹೋಗ್ತಾರೆ. ಇನ್ನು ಆ ರೀತಿ ಹೋಗಿದ್ದು ನೋಡಿ ಈ ಕಡೆ ಶ್ರವಣ್ ಅವರು ಬಗ್ ನೋಡ್ತಾ ಇರ್ತಾರೆ. ಇನ್ನು ಸಂಗೀತ ಅವರು ಡೌಟ್ ನ ಕ್ಲಿಯರ್ ಮಾಡ್ಕೊಳೋದಿಕ್ಕೆ ಅಂತ ಹೇಳ್ಬಿಟ್ಟು ಶ್ರವಣ ಕೇಳಿದಾಗ ಯಾಕೋ ವಿಷಯನ ಹೇಳೋದಿಕ್ ಬಿಡ್ಲಿಲ್ಲ. ಶ್ರವಣ್ ಅವರು ಬಗ್ ನೋಡ್ತಾನೆ ನೇನೆ ಆಗ್ಲಿ ಶ್ರವ ಅಜಿತ್ ಹೇಳಿದ್ ನಿನ್ಗೆ ಗೊತ್ತಾಗ್ಲಿಲ್ವಾ ಅಕ್ಕ, ನಮ್ಮಿಬ್ರನ್ನ ಬಿಟ್ಟು ಬೇರೆ ಯಾರಿಗೂ ಮೈನಲ್ಲಿ ವಿಚಾರ ಗೊತ್ತಾಗ್ಬಾರ್ದು ಅಂತ ಬಿಟ್ಯಾ ಅಂತಿದ್ದಾಗೆ ಸಂಗೀತ ಅವರು ಅಯ್ಯೋ ಹೌದಲ್ವಾ, ಅರ್ಧ ಸಿಕ್ಕಿದ್ಲು ಅನ್ನೋ ಖುಷಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಕಣೋ ಹೇಳ್ಬಿಟ್ಟು ಇಬ್ರು ಕೂಡ ಖುಷಿ ಖುಷಿಯಾಗಿ ನಗ್ತಾ ಇರ್ತಾರೆ. ಸಂಗೀತ ಅವರು ದೇವ್ರಿಗೆ ಕೈ ಮುಗಿತಾ ಇರ್ತಾರೆ. ಇನ್ನು ಈ ಸಂಚಿಕೆಯಲ್ಲಿಗೆ ಮುಕ್ತಾಯವಾಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you for watching my YouTube channel.